ಇನ್ನು ಭಾರತ ಟಿ ಟ್ವೆಂಟಿ ವಿಶ್ವಕಪ್ ಗೆದ್ದಿರುವ ಹಿನ್ನೆಲೆಯಲ್ಲಿ ದ್ರಾವಿಡ್ ಸಾಧನೆಯನ್ನು ಕೊಂಡಾಡಿರುವಂಥ ಪ್ರಧಾನಮಂತ್ರಿ ನರೇಂದ್ರ ಮೋದಿ ನರೇಂದ್ರ ಮೋದಿ ಈಗ ವಿಶ್ವಕಪ್ ಗೆದ್ದ ಬಳಿಕ ದ್ರಾವಿಡ್ ಅವರ ಕೊಡುಗೆಯನ್ನು ಕೊಂಡಾಡಿದ್ದಾರೆ. ಕೋಚ್ ರಾಹುಲ್ ದ್ರಾವಿಡ್ ಬಗ್ಗೆ ತಮ್ಮ ಎಕ್ಸ್ ಖಾತೆಯಲ್ಲಿ ಟ್ವೀಟ್ ಮಾಡಿದ್ದಾರೆ ನರೇಂದ್ರ ಮೋದಿ ಅವರು. ದ್ರಾವಿಡ್ ಬಗ್ಗೆ ಒಂದು ವಿಶೇಷವಾದಂಥ ಅಭಿಮಾನವನ್ನು ಈಗ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ವ್ಯಕ್ತಪಡಿಸ್ತಾ ಇದ್ದಾರೆ. ರಾಹುಲ್ ದ್ರಾವಿಡ್ ಅವರದ್ದು ಅದ್ಭುತ ತರಬೇತಿ ಪಯಣ, ಅವರ ಕೋಚಿಂಗ್ ಜರ್ನಿಯನ್ನು ನೋಡ್ತಾರೆ. ನಿಜವಾಗ್ಲೂ ಒಳ್ಳೆ ಒಳ್ಳೆ ಪಯಣ. ಅವರ ತರಬೇತಿ ಇಂಡಿಯನ್ ಕ್ರಿಕೆಟ್ನ ಯಶಸ್ಸನ್ನು ರೂಪಿಸಿದೆ. ಅಚಲ ಸಮರ್ಪಣಾಭಾವ, ಕಾರ್ಯತಂತ್ರದ ಒಳನೋಟಗಳು, ಪ್ರತಿಭೆ ಪೋಷಿಸಿದ ಕಾರಣದಿಂದ ತಂಡ ಪರಿವರ್ತನೆಯಾಗಿದೆ ಅನ್ನುವಂಥ ಮಾತನ್ನು ಈಗ ಮೋದಿ ಹೇಳ್ತಿದ್ದಾರೆ. ಭಾರತ ದ್ರಾವಿಡ್ ಅವರನ್ನು ಕೃತಜ್ಞತೆಯಿಂದ ಸ್ಮರಿಸುತ್ತೆ. ಅವರ ಕೊಡುಗೆ ಮತ್ತು ಪೀಳಿಗೆಗಳಿಗೆ ಈ ಸ್ಫೂರ್ತಿ ನೀಡುವಂಥ ವಿಚಾರವನ್ನು ಸ್ಮರಿಸತ್ತೆ ಅನ್ನುವಂಥ ಮಾತನ್ನು ಈಗ ಪ್ರಧಾನಿ ಹೇಳ್ತಿದ್ದಾರೆ. ಅವರ ವಿಶ್ವಕಪ್ ಎತ್ತಿ ಹಿಡಿದಿರುವುದು ನಮಗೆ ಖುಷಿ ತಂದಿದೆ ಅನ್ನುವಂಥ ಮಾತನ್ನು ಕೂಡ ಹೇಳ್ತಿದ್ದಾರೆ. ಅವರನ್ನು ಅಭಿನಂದಿಸಿದ್ದಕ್ಕೆ ಸಂತೋಷವಾಗಿದೆ ಅನ್ನುವಂಥ ಮಾತನ್ನು ಕೂಡ ಪ್ರಧಾನಿ ಮೋದಿಯವರು ತಮ್ಮ ಎಕ್ಸ್ ಖಾತೆಯಲ್ಲಿ ಟಿ ಟ್ವೀಟನ್ನು ಮಾಡ್ಕೊಂಡಿದ್ದಾರೆ. ಒಟ್ಟಲ್ಲಿ ದ್ರಾವಿಡ್ ಅವರ ಬಗ್ಗೆ ಒಂದು ವಿಶೇಷವಾದಂಥ ಅಭಿಮಾನವನ್ನು ಪ್ರಧಾನಿ ನರೇಂದ್ರ ಮೋದಿ ಅವರು ವ್ಯಕ್ತಪಡಿಸ್ತಾ ಇದ್ದಾರೆ. ಅವರ ಈ ತರಬೇತಿಯ ಪಯಣ ಏನಿದೆ ನಿಜಕ್ಕೂ ಒಂದು ವಿಶೇಷವಾದಂಥದ್ದು, ಯಶಸ್ಸು ರೂಪಿಸಿರುವಂಥ ಪಯಣ ಅದು. ಅವರು ತರಬೇತಿ ಕಾರಣ ಇಂಡಿಯನ್ ಕ್ರಿಕೆಟ್ ಇವತ್ತು ಯಶಸ್ಸು ರೂಪಿಸ್ತಾ ಇದೆ. ಅವರ ಅಚಲ ಸಮರ್ಪಣಾಭಾವ, ಕಾರ್ಯತಂತ್ರದಿಂದಾಗಿ, ಅದರ ಒಳನೋಟಗಳಿಂದಾಗಿ ಹಾಗೂ ಪ್ರತಿಭೆಯನ್ನು ಪೋಷಿಸಿದ ಕಾರಣದಿಂದಾಗಿ ತಂಡ ಇವತ್ತು ಪರಿವರ್ತನೆಯಾಗಿದೆ. ಭಾರತ ದ್ರಾವಿಡ್ ಅವರನ್ನು ಕೃತಜ್ಞತೆಯಿಂದ ಸ್ಮರಿಸುತ್ತೆ, ಅವರ ಕೊಡುಗೆಯನ್ನು ಪೀಳಿಗೆಗೆ ಸ್ಫೂರ್ತಿ ನೀಡಿದ್ದಕ್ಕಾಗಿ ಸ್ಮರಿಸುತ್ತೆ ಅಂತ ಮಾತನ್ನು ಈಗ ಪ್ರಧಾನಿ ನರೇಂದ್ರ ಮೋದಿಯವರು ತಮ್ಮ ಎಕ್ಸ್ ಖಾತೆಯಲ್ಲಿ ಬರ್ಕೊಂಡಿದ್ದಾರೆ. ಸ್ಫೂರ್ತಿ ಅವರ ಸಾಧನೆ ಏನಿದೆ, ಅವರ ಕೊಡುಗೆ ಏನಿದೆ, ನಿಜಕ್ಕೂ ಯುವ ಪೀಳಿಗೆಗೆ ಅದು ಸ್ಮೂ ಸ್ಫೂರ್ತಿ ಇರುವಂಥದ್ದು ಅನ್ನುವಂಥ ಮಾತನ್ನು ಕೂಡ ಹೇಳ್ತಿದ್ದಾರೆ. ಹಾಗೆ ಅವರು ವಿಶ್ವಕಪ್ ಎತ್ತಿ ಹಿಡಿದಿರುವುದು ನಮಗೆ ಖುಷಿ ತಂದಿದೆ ಅನ್ನುವಂಥ ಮಾತನ್ನು ಪ್ರಧಾನಿ ನರೇಂದ್ರ ಮೋದಿಯವರು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದಾರೆ.